ಯಾವಾಗಲೂ ಒಂದೇ ಥರ ತಿಂಡಿ ತಿಂದು ಬೋರ್ ಆಗಿದ್ದರೆ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇವತ್ತಿನ ಟಿಫನ್ ಬಂದು ನಮ್ಮನೇಲಿ ಸ್ಪೆಷಲ್ಲಾಗಿ ಕ್ಯಾಪ್ಸಿಕಮ್ ಮಸಾಲ ಲೆಮನ್ ರೈಸ್ನ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಜಾರ್ಗೆ ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಸ್ವಲ್ಪ ಶುಂಠಿನ ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹಸಿ ತೆಂಗಿನ ತುರಿ ಇದ್ದರೆ ಹಾಕ್ಕೊಳ್ಳಿ. ಕೊಬ್ಬರಿ ಇತ್ತು, ಹಾಗಾಗಿ ನಾನು ಕೊಬ್ಬರಿನ ಬಳಸಿದ್ದೀನಿ. ಇದಕ್ಕೆ ಅರ್ಧ ಚಮಚದಷ್ಟು ಜೀರಿಗೆನ ಹಾಕಿ ಅದಕ್ಕೆ ಬೇಕಾಗಿರೋಷ್ಟು ನೀರನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ. ಪೂರ್ತಿ ನುಣ್ಣಗೆ ಸ್ಮೂತ್ಗೆ ರುಬ್ಬಕ್ಕೆ ಹೋಗ್ಬಿಡಿ, ತರಿ ತರಿಯಾಗಿದ್ರೇ ಚೆನ್ನಾಗಿರುತ್ತೆ. ತರಿ ತರಿಯಾಗಿ ಈ ಥರ ರುಬ್ಬಿಟ್ಕೊಂಡಾದ ನಂತರ ನಾನಿಲ್ಲಿ ಕ್ಯಾಪ್ಸಿಕಮ್ ಇದೆಯಲ್ಲ, ಅದನ್ನು ಉದ್ದುದಕ್ಕೆ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕಿದ್ದರೂ ನೀವು ಕಟ್ ಮಾಡ್ಕೊಬೋದು. ನಾನಿಲ್ಲಿ ಉದ್ದುದ್ದು ಕಟ್ ಮಾಡ್ತಾಯಿದ್ದೀನಿ, ನೀವು ಸಣ್ಣ ಸಣ್ಣಕ್ಕಾದರೂ ಕಟ್ ಮಾಡಿ ಇಟ್ಕೊಬೋದು. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ. ನಾವು ಸಾಮಾನ್ಯವಾಗಿ ಈ ಈರುಳ್ಳಿ ಚಿತ್ರಾನ್ನ ಅಥವಾ ವೆಜಿಟೇಬಲ್ ಚಿತ್ರಾನ್ನ ಅಥವಾ ಹುಣ್ಸೆಹಣ್ಣು ಚಿತ್ರಾನ್ನ, ಇನ್ನೂ ಬೇ ಎಷ್ಟೊಂದು ಥರ ಇದೆ ಅಲ್ವಾ, ಈ ಥರ ಚಿತ್ರಾನ್ನ ಎಲ್ಲ ಮಾಡ್ತಾನೆ ಇರ್ತೀವಿ. ಸೊ ಯಾವಾಗಲೂ ಒಂದೇ ಥರ ಮಾಡಿ ಮಾಡಿ ಮನೇಲೂ ಬೋರಾಗಿರುತ್ತೆ ಅದನ್ನೇ ತಿಂದು. ಕ್ಯಾಪ್ಸಿಕಮ್ ಇತ್ತು ಅಂದಾಗ ಈ ಥರ ಒಮ್ಮೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಟೇಸ್ಟ್ ಅಂತೂ ಅಲ್ಟಿಮೇಟಾಗಿ ಬಂದಿತ್ತು. ನಂಬಲ್ಲ ನೀವು, ಬಟ್ ನೀವು ಟ್ರೈ ಮಾಡಿ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಅದ್ರ ಟೇಸ್ಟ್ ಎಷ್ಟು ಮಸ್ತಾಗಿ ಬಂದಿತ್ತು ಅಂತೇಳಿ. ಈಗ ನಾನಿಲ್ಲಿ ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಥರ ಉದ್ದುದಕ್ಕೆ ಸ್ಲೈಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಾದ ನಂತರ ನಾನಿಲ್ಲಿ ಒಗ್ಗರಣೆಗೆ ಬೇಕಾಗಿರೋಂಥ ಐಟಮ್ನ ಕೂಡ ನಾನಿಲ್ಲಿ ತೊಗೊತಾ ಇದ್ದೀನಿ ನೋಡಿ. ನಾನಿಲ್ಲಿ ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಗ್ಗರಣೆಗೆ ಮತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎರಡು ಬ್ಯಾಡಿ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನೋಡಿ. ನೀವು ಬೇಕಿದ್ದರೆ ಗುಂಟೂರು ಕೂಡ ಹಾಕೊಬೋದು. ಈಗ ನೆಕ್ಸ್ಟ್ ನೆಕ್ಸ್ಟು ನಾನಿಲ್ಲಿ ಬಾಣಲಿನ ಬಿಸಿಗಿಟ್ಟು ಅದಕ್ಕೆ ಒಂದು ನಾಲ್ಕು ಚಮಚ ಸೌಟಿನಷ್ಟು, ಅಂದರೆ ಮೀಡಿಯಮ್ ಸೈಜ್ ಸೌಟಲ್ಲಿ ನಾಲ್ಕು ಸೌಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಕಡಲೆ ಬೀಜ ಮತ್ತು ಕಡಲೆಬೇಳೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದೆರಡು ಫ್ರೈ ಆದಮೇಲೆ ಗೋಡಂಬಿನ ಹಾಕ್ತಾಯಿದ್ದೀನಿ. ಗೋಡಂಬಿ ಆಪ್ಷನಲ್, ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಎಲ್ಲ ಫ್ರೈ ಆದ ನಂತರ ನಾನಿಲ್ಲಿ ಒಂದು ಬೌಲ್ಗೆ ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ ಫ್ರೈ ಮಾಡಿರೋದನ್ನೆಲ್ಲ. ಈಗ ಅದೇ ಎಣ್ಣೆಗೆ ಸಾಸಿವೆ, ಸ್ವಲ್ಪ ಜೀರಿಗೆನ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಒಣ ಮೆಣಸಿನಕಾಯಿ ಏನು ಹುರಿದಿಟ್ಕೊಂಡಿದ್ದೆ ಅಲ್ವಾ, ಆ ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು, ಹಾಗೆ ಇಲ್ಲಿ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ನಲ್ವ ಕ್ಯಾಪ್ಸಿಕಮ್ಮು, ಅದನ್ನು ಕೂಡ ನಾನಿಲ್ಲಿ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ನೀಟಾಗಿ ಎಲ್ಲನೂ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡರಿಂದ ಐದು ಸೆಕೆಂಡಷ್ಟು ಐದು ಸೆಕೆಂಡಷ್ಟು ನೀವು ಇಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿಣ ಪುಡಿನ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ನೀವಿಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ ಈ ಕ್ಯಾಪ್ಸಿಕಮ್ ಮಸಾಲ ಲೆಮನ್ ರೈಸ್. ಈಗ ನೋಡಿ, ಫ್ರೈ ಮಾಡಿ ಆದ ನಂತರ ನಾನಿಲ್ಲಿ ರುಬ್ಬಿಟ್ಕೊಂಡಿರೋವಂಥ ಪೇಸ್ಟನ್ನು ಕೂಡ ನಾನು ಹಾಕ್ಕೊತಾ ಇದ್ದೀನಿ.
ಇದಕ್ಕೆ ಯಾವುದೇ ಥರ ನೀರನ್ನು ಮತ್ತೆ ಸೇರ್ಸೋದಕ್ಕೆ ಹೋಗ್ಬಿಡಿ. ರುಬ್ಬುವಾಗಲೂ ಅಷ್ಟೇ ನೋಡ್ಕೊಂಡು ಹಾಕ್ಕೊಬೇಕು ನೀರನ್ನು. ನೋಡಿ, ಇಷ್ಟು ಗಟ್ಟಿ ಬರಬೇಕು. ನಾವು ಕ್ಯಾಪ್ಸಿಕಮ್ಗೆ ನಾವು ಮಸಾಲೆ ಹಾಕಿದಾಗ ಇಷ್ಟು ಗಟ್ಟಿ ಬರಬೇಕು ಮಸಾಲ ಅದು. ಯಾವುದೇ ಥರ ನೀರನ್ನು ಮತ್ತೆ ಹಾಕ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನೋಡಿ, ಈ ಥರ ಸಖತ್ತಾಗಿ ಬಂದಿದೆ ಗೊಜ್ಜು ಮಾತ್ರ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಏನಿದೆ, ಕೊತ್ತಂಬರಿ ಪುದೀನ ಹಸಿ ವಾಸನೆ ಏನಿರುತ್ತೆ ಅದೆಲ್ಲ ಕಂಪ್ಲೀಟ್ ಹೋಗಬೇಕು. ಅಷ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗ್ಬಿಡುತ್ತೆ, ಚೆನ್ನಾಗಿ ಮಸಾಲೆ ಬೆಂದು ಫ್ರೈ ಆಗ್ತಿದ್ದಂಗೆ ಕಂಪ್ಲೀಟಾಗಿ ಎಣ್ಣೆ ಬಿಟ್ಕೊಳ್ತಾ ಹೋಗುತ್ತೆ. ನೋಡಿ, ಈ ಥರ ಕಂಪ್ಲೀಟಾಗಿ ಸೈಡ್ ಸೈಡಲ್ಲೂ ಮೂಲೆ ಮೂಲೆಯಲ್ಲೂ ಎಣ್ಣೆ ಬಿಟ್ಕೊಳ್ತಾ ಹೋಗುತ್ತೆ. ಆ ಎಣ್ಣೆ ಎಲ್ಲ ಬಿಟ್ಕೊಂಡಾದ ನಂತರ ನೀವೇನು ಮಾಡ್ತೀರಾ, ಫ್ಲೇಮ್ನ ಆಫ್ ಮಾಡ್ಕೊಂಬಿಡಿ. ಫ್ಲೇಮ್ನ ಆನಲ್ಲಿ ಇಟ್ಕೊಂಬಿಡಿ. ಫ್ಲೇಮ್ ಆಫ್ ಮಾಡಾದಮೇಲೆ ಇಲ್ಲಿ ನಾನು ಒಂದು ಮುಕ್ಕಾಲು ಭಾಗದಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊಂಡಿದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನಿಂಬೆಹಣ್ಣಿನ ರಸ ಹಾಕಿದ ನಂತರ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಫ್ಲೇಮ್ನ ಆಫ್ ಮಾಡಿದ್ದೀನಿ ನಾನು, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಂಡಿದ್ದೀನಿ. ಆ ಸಿಸರ್ ಬಂದು ನಾನು ಕಿಚನ್ಗೆ ಅಂತಲೇ ಇಟ್ಟಿರೋವಂಥ ಸೀಸರು. ಯಾರು ಯಾವ ಥರನೂ ಕಮೆಂಟ್ ಹಾಕ್ಬೇಡಿ. ಕಿಚನ್ಗೆ ಅಂತಲೇ ಸಪ್ರೇಟು ಎರಡರಿಂದ ಮೂರು ಸೀಸರ್ನ ಇಟ್ಟಿದ್ದೀನಿ ನಾನು. ಈಗ ನೋಡಿ, ಬಿಸಿ ಬಿಸಿ ಅನ್ನ ಆಗಿರ್ಬೋದು ಅಥವಾ ರಾತ್ರಿ ಮಾಡಿರೋ ಅನ್ನ ಮಿಕ್ಕಿತ್ತು ಅಂದರೆ ಅದಕ್ಕೂ ನೀವು ಮಾಡ್ಕೊಬೋದು.
ಗೊಂಬೆ ಬ್ರಷ್ ಬೇರೆ ನಿನ್ನ ಮಗಳಿಗೆ.
ಈಗ ಗೊಜ್ಜು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವರು ಗೊಜ್ಜು ಜಾಸ್ತಿ ತಿನ್ನೋರು ಇರ್ತಾರೆ ಅಥವಾ ಲೈಟಾಗಿ ತಿನ್ನೋರು ಇರ್ತಾರೆ. ನಿಮಗೆ ಹದವಾಗಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಸಾಕು. ನೋಡಿ, ಕಂಪ್ಲೀಟಾಗಿ ಮಿಕ್ಸ್ ಮಾಡಿ ಆಯಿತು. ಈಗ ಹುರಿದಿಟ್ಕೊಂಡಿರೋವಂಥ ಕಡಲೆಬೇಳೆ, ಕಡಲೆ ಬೀಜ ಮತ್ತು ಗೋಡಂಬಿನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನಾಷ್ಟ ಮಾಡೋರು ಯಾರಪ್ಪ?
ತಿಂಡಿ ರೆಡಿ ಆಯಿತು. ನೀವು ಆರಾಮಾಗಿ ಸರ್ವ್ ಮಾಡ್ಬೋದು.
ಹಾಂ.
ಈಗ ನೀವು ಮಾಡಿರೋವಂಥ ಗಜ್ ಗೊಜ್ಜಲ್ಲಿ ಕ್ವಾಂಟಿಟಿ ಏನಿದೆ, ಈಗ ನಾನು ಮಾಡಿರೋವಂಥ ಗೊಜ್ಜು ಇಲ್ಲ ಅಂದರೂ ನೀವು ನಾಲ್ಕರಿಂದ ಐದು ಜನಕ್ಕೆ ಆ ಗೊಜ್ಜನ್ನ ಬಡಿಸ್ಬೋದು ಮಿಕ್ಸ್ ಮಾಡಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಆದಮೇಲೆ ಹೇಗೆ ಕಾಣ್ತಾಯಿದೆ, ಕಲರ್ಫುಲ್ಲಾಗಿ ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ? ಸೊ ಇವತ್ತಿನ ರೆಸಿಪಿ ಇಷ್ಟೇ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ನಿಮಗೆಲ್ಲರಿಗೂ thank you so much. And subscribe ಮಾಡೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹೀಗೆ ಫಾಲೋ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾ.